Guys, welcome back with another new vlog. After long time vlog ಮಾಡ್ತಾ ಇದ್ದೀನಿ. ಅದೇನಪ್ಪ ಅಂತ ಅಂದರೆ ಸ್ಯಾಟರ್ಡೆ, ಸೊ ಬಜರಂಗಿ ಟೆಂಪಲ್ಗೆ ಹೋಗೋಣ ಅನ್ಕೊಂಡಿದ್ದೀವಿ ನಾವಿಬ್ರು. ಸೊ ಬಜರಂಗಿ ಟೆಂಪಲ್ಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ ಗೈಸ್. ಯಾರೆಲ್ಲ ಎವ್ರಿ ಸ್ಯಾಟರ್ಡೆ ಹೋಗ್ತೀರಾ ಟೆಂಪಲ್ಗೆ, ಕಮೆಂಟ್ ಮಾಡಿ ನೋಡೋಣ. ನಾನಂತೂ ಮಿಸ್ ಇಲ್ದಾಗ ಎವ್ರಿ ಸ್ಯಾಟರ್ಡೆ ಹೋಗ್ತೀನಿ. ಬಂದಿಲ್ಲ ಗೈಸ್, ಏನು ಮಾಡೋದು? ಬಸ್ಸು ಈ ಕಡೆ ಟೈಮ್.
ಬರುತ್ತೆ, ಒಂದು ಫೈವ್ ಮಿನಿಟ್ಸ್ ಹೋಗ್ತೀನಿ. ಇನ್ನೊಂದು ಫೈವ್ ಮಿನಿಟ್ಸಲ್ಲಿ ಬರುತ್ತೆ.
ದೇವಸ್ಥಾನ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಹೋದ್ರೆ ನೆಮ್ಮದಿ ಇರುತ್ತೆ ದೇವಸ್ಥಾನಕ್ಕೆ. ನನ್ಗಂತೂ ತುಂಬಾ ಖುಷಿ. ಇವರು ನಾವು ಯಾವಾಗೂ ಹೋಗ್ತಾನೆ ಇರ್ತೇವೆ.
ಎವ್ರಿ ಸ್ಯಾಟರ್ಡೆ ಹೋಗ್ತೀವಿ.
ಆಗ್ತದೆ. ಆಲ್ಮೋಸ್ಟ್ ಬೆಂಗಳೂರಲ್ಲಿ ಇರೋರ್ಗೆ ಈ ಟೆಂಪಲ್ ಗೊತ್ತೇ ಇರುತ್ತೆ.
ಹ್ಮ್ ಹ್ಮ್ ಇರ್ಲಿ ಮಾಡಿ.
ನೋಡಿ ಗೈಸ್, ಗಾಳಿ ಆಂಜನೇಯ ಟೆಂಪಲ್ ಎಷ್ಟು ತುಂಬ ಚೆನ್ನಾಗಿದೆ. ಈ ಮೂರ್ತಿನೂ ಕೂಡ ತುಂಬ ಚೆನ್ನಾಗಿದೆ ನೋಡೋದಕ್ಕೆ. ನೀವು ಹೋದ್ರೆ ನಿಜವಾಗ್ಲೂ ಎಷ್ಟು ಮೈಂಡ್ ರಿಲ್ಯಾಕ್ಸ್ ಆಗುತ್ತೆ ಅಂತ ಅಂದರೆ, ನನಗಂತೂ ತುಂಬ ಇಷ್ಟ ಈ ಟೆಂಪಲ್ಗೆ ಹೋಗ್ಬೇಕಂತ ಅಂದರೆ. ಈ ಟೆಂಪಲ್ಗೆ ಏಳ್ನೂರು ವರ್ಷಗಳ ಕಾಲ ಇತಿಹಾಸ ಇದೆ. ಆ ವ್ಯಾಸರಾಯರು ಒಳಗೊಂದು ಮೂರ್ತಿ ಇದೆ ಗೈಸ್, ಆ ಮೂರ್ತಿನ ಸ್ಥಾಪನೆ ಮಾಡಿ ಹೋಗಿದ್ದಾರೆ. ಸೊ ನನಗಂತೂ ಎಷ್ಟು ನೆಮ್ಮದಿ ಆಗುತ್ತೆ ಅಂದರೆ, ಇಲ್ಲಿ ನಾವು ಫಸ್ಟ್ ನೋಡ್ತಾ ಇದೀವಲ್ಲ ಗೈಸ್, ಇಲ್ಲಿ ದೃಷ್ಟಿ ತೆಗೆದ್ಬಿಟ್ಟು ಹಾಕ್ತಾರೆ. ದೇವಸ್ಥಾನದ ಒಳಗೆ ಹೋಗೋಕ್ಕಿಂತ ಮುಂಚೆ ದೃಷ್ಟಿ ತೆಗೆದು ಇಲ್ಲೇ ಇಪ್ಪತ್ತು ರೂಪಾಯಿ ಕೊಡ್ತಾರೆ ಗೈಸ್. ಅದನ್ನ ತಗೊಂಡೋಗಿ ಅಲ್ಲಿ ದೃಷ್ಟಿ ತೆಗೆದ್ಬಿಟ್ಟು ಹಾಕ್ಬಿಟ್ಟು ಒಳಗೆ ಹೋಗ್ಬೇಕು ಗೈಸ್. ಈ ಗಾಳಿ ಆಂಜನೇಯ ಟೆಂಪಲ್ನ ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಪ್ರತಿಷ್ಠಾಪನೆ ವ್ಯಾಸರಾಯರು ಮಾಡಿದ್ದಾರೆ. ಅವರು ಏಳ್ನೂರ ಮೂವತ್ತೆರಡು ಆಂಜನೇಯ ಟೆಂಪಲ್ನ ಆಂಜನೇಯ ಮೂರ್ತಿನ ವಿಗ್ರಹನ ಪ್ರತಿಷ್ಠಾಪನೆ ಮಾಡಿದ್ದಾರೆ ಗೈಸ್.
ಬ್ಲರ್ ಬ್ಲರ್ ಆಗ್ತದೆ
ಅದ್ರಲ್ಲಿ ಇದು ಒಂದು ಗಾಳಿ ಆಂಜನೇಯ ಟೆಂಪಲ್ನು ಒಂದು ಗೈಸ್.
ಗೈಸ್. ಕ್ಯೂ ಅಲ್ಲಿ ನಿಂತಿದೀವಿ, ಹೋಗ್ತಾ ಇದೀವಿ.
ಈ ಗಾಳಿ ಆಂಜನೇಯ ಪಕ್ಕ ವೃಷಭವತಿ ಮತ್ತೆ ಪಶ್ಚಿಮಾವತಿ ನದಿ ಸಮೀಪಿಸುತ್ತೆ ಗೈಸ್. ಸೊ ಅದೇ ಪವಿತ್ರ ಅಂತ ಹೇಳ್ಬಿಟ್ಟು ವ್ಯಾಸರಾಯರು ಈ ಗಾಳಿ ಆಂಜನೇಯ ಅಂದ್ರೆ ಆಂಜನೇಯ ಟೆಂಪಲ್ನ ಸ್ಥಾಪಿಸಿದ್ದಾರೆ.
ಯಾರು ಹೇಳಿದ್ದು ಸೌಂಡ್?
ಸೊ ಹಾಗೆ ಪ್ರಸಾದ ಕೊಟ್ಟರು. ಪ್ರಸಾದ ಕೊಟ್ಟು ತುಂಬಾ ಚೆನ್ನಾಗಿತ್ತು, ತಿನ್ಕೊಂಡ್ವಿ, ಹೋದ್ವಿ ಗೈಸ್. ಎಲ್ಲೇ ಹೋದ್ರು ಈ ಪ್ರಸಾದ ಮಾತ್ರ ನಾನಂತೂ ಬಿಡಲ್ಲ. ನನಗೆ ತುಂಬಾ ಇಷ್ಟ ದೇವಸ್ಥಾನದಲ್ಲಿ ಪ್ರಸಾದ ಕೊಡೋದು, ತಿನ್ನೋದು, ಲೈಕ್ ಅದು ನಂಗೆ ತುಂಬಾ ಇಷ್ಟ ಆಗುತ್ತೆ ಗೈಸ್.
ಆಂಜನೇಯ ಟೆಂಪಲ್ ಈ ಸಿಂಧೂರ ನನಗೆ ತುಂಬ ಇಷ್ಟ. ಹಾಗೆ ನಾವು ಅಲ್ಲಿ ಹೋದಾಗ ಒಂದು ಅಂಗಡಿ ಇರುತ್ತೆ ಗೈಸ್, ಅಲ್ಲೆಲ್ಲ ಏನೇನೋ ಬ್ರೇಸ್ಲೆಟ್ಸು, ಹಾ ಸರಗಳು, ದಾರ ಅದೆಲ್ಲ ನನಗೆ ನೋಡೋಕ್ಕೆ ಅಂದರೆ ತುಂಬ ಇಷ್ಟ. ಯಾವಾಗೂ ಅಲ್ಲಿಗೆ ಹೋದಾಗ ಹೋಗಿ ಮಿಸ್ ಇಲ್ದಂಗೆ ಹೋಗೇ ಹೋಗ್ತೀವಿ ನಾವು. ಆಮೇಲೆ ಶನಿ ಮಹಾತ್ಮ ಟೆಂಪಲ್ಗೆ ಬಂದ್ವಿ ಗೈಸ್. ಬಂದಾಗ ಅಲ್ಲೇನು ಜಾಸ್ತಿ ವಿಡಿಯೋ ಮಾಡೋಕ್ಕಾಗಿಲ್ಲ, ಇಷ್ಟೇ.
ದೇವ್ರ ದರ್ಶನ ಆಗಿ ಹಂಗೆ ಶನೇಶ್ವರ ಟೆಂಪಲ್ನ ವಿಸಿಟ್ ಮಾಡ್ಕೊಂಡು ಇವಾಗ ಕಲ್ಲಂಗಡಿ ತಿನ್ನಕ್ ಹೋಗ್ತಾ ಇದ್ದೀವಿ. ಬಿಸಿಲು ಗೈಸ್, ಬಿಸಿಲು, ಸ್ವಲ್ಪ ದೇಹ ತಂಪು ಮಾಡ್ಕೋಬೇಕಲ್ಲ, ಅದಕ್ಕೆ ಹೋಗ್ತಾ ಇದೀವಿ ಈಗ ಇಬ್ಬರು. ಆಮೇಲೆ ಸೌತೆಕಾಯಿ ಏನೇನೋ ತಗೊಂಡ್ ಬಂದ್ವಿ ಗೈಸ್ ಬರ್ಬೇಕಾದ್ರೆ. ಕಲ್ಲಂಗಡಿ ಹಣ್ಣು ತಿಂತಾ ಇದೀವಿ, ಕಲ್ಲಂಗಡಿ ಹಣ್ಣು ತಿಂತಾ ಇದೀವಿ. ಬನ್ನಿ ನೀವು ತಿನ್ನಿ, ತಗೊಳ್ಳಿ. For watching my video guys. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ, ನಂದು ಲೈಕ್ ಮಾಡಿಬಿಡಿ. ಹಾಂ, ಬಾಯ್ ಗೈಸ್.